ಸೂಪರ್.
Ragi Kana ಇವತ್ತು ಅವ್ರಿಗೊಂದು ಟೈಟಲ್ ಕೊಡ್ತಾ ಇದೆ, ಏನಪ್ಪ ಅಂದರೆ Twister Chef ಅಂತ. ಚಪ್ಪಾಳೆ ಕೊಡಿ, ಚಪ್ಪಾಳೆ ಕೊಡಿ.
ಇದರಲ್ಲಿ ವಿಶೇಷ ಏನು ಅಂದರೆ, ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಬಾಯೊಳಗೆ ಸಂಗೀತ ಕೇಳಿಸ್ಬೇಕು. ನಾವು ಅಡುಗೆ ಮಾಡಿದ್ಮೇಲೆ ಫಸ್ಟ್ ನಾವು ತಿನ್ನಬೇಕು. Gir Gir Bhel ಅಂತ.
ಚಂದ್ರು ಅವರು ಆಗಲೇ ಸಿದ್ಧ ಮಾಡ್ಕೋತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ರಾಗಿ ಕಣಕ್ಕೆ ಬರೋದೇ ಒಂದು ಸಂತೋಷ. ಯಾಕೆ ಅಂದರೆ ನಮ್ಮ ಬೇರುಗಳನ್ನು ನಾವಿಲ್ಲಿ ಕಾಣ್ಕೋಬೋದು. ನನಗೆ ಅದೇ ಖುಷಿ. ಇಲ್ಲಿರ್ತಕ್ಕಂಥ ಎಲ್ಲ ರೈತರು ತುಂಬ ಶ್ರದ್ಧೆಯಿಂದ, ತುಂಬ ಭಕ್ತಿಯಿಂದ ಅವರವರ ಜಾಗದಲ್ಲಿ ಬೆಳೆದಂಥ ಉತ್ಪನ್ನಗಳನ್ನು ಇಲ್ಲಿ ತಂದು ಅದನ್ನು ನಿಮಗೆಲ್ಲ ಸಿಗೋ ಹಾಗೆ ಮಾಡ್ತಾರಲ್ಲ ಪ್ರತಿ ಭಾನುವಾರ ತಪ್ಪದೆ, ಅದು ನಿಜವಾಗ್ಲೂ ಭಾಳ ಖುಷಿ ಕೊಡ್ತಕ್ಕಂಥ ವಿಚಾರ. ಕಳೆದ 2 ವರ್ಷದ ಹಿಂದೆ ನಾನು ಬಂದಿದ್ದೆ, ಮತ್ತೆ ಬರುವ ಸುಯೋಗ ನನ್ನದು. ಸೊ ನನಗೆ ಬರಮಾಡ್ಕೊಂಡಿದ್ದಕ್ಕೆ ರಾಗಿ ಕಣದವರಿಗೆ ನಾನು ಆಭಾರಿಯಾಗಿದ್ದೇನೆ. Thank you very much. ಇಲ್ಲಿ Girmit ಎಕ್ಸ್ಪರ್ಟ್ಗಳಿದ್ದಾರೆ. Girmit ಮಾಡೋದ್ರಲ್ಲಿ ಸಿದ್ಧಹಸ್ತರು ಇವರಿಬ್ಬರು, ಗಂಡ ಹೆಂಡತಿ ಇಬ್ರು. ಇವ್ರಿಗೆ ನಾನು ಹೇಳ್ಕೊಡ್ಬೇಕು ಅಂತ ಹೇಳಿದ್ರು, ಇದು ಯಾವ ನ್ಯಾಯ ಇದು ಅಂತ. ಅವರಿಂದ ಕಲಿಬೇಕು ನಾನು. ಸೊ ನಾವು ಆ ಡೈರೆಕ್ಷನಲ್ಲೇ ಹೋಗಲ್ಲ, ಹೇಳಿದ್ರೆ Girmit ಹೇಳ್ಕೊಳ್ಳೋ ಡೈರೆಕ್ಷನಲ್ಲಿ ಹೋಗೋದೇ ಇಲ್ಲ. ಅವರೆಲ್ಲ there all experts. But ನಾವು ಏನಂದರೆ ಯಾವುದೋ ಒಂದು ಐಟಮ್ ತೊಗೊಂಡು ಅದಕ್ಕೊಂಚೂರು ಟ್ವಿಸ್ಟ್ ಮಾಡಿಬಿಟ್ಟು ನಮ್ಮದೇ ಅಡುಗೆ ಅಂತ ಜಂಬ ಕೊಚ್ಕೊಳ್ಳೋವಂಥ ಜನ ನಾವು. ಓಕೆ, ಎಲ್ಲರೂ ಮಾಡೋದನ್ನೇ ಮಾಡ್ತೀನಿ, ಸ್ವಲ್ಪ ಒಂದು ಸಣ್ಣ ಟ್ವಿಸ್ಟ್ ಕೊಟ್ಬಿಡ್ತೀನಿ. ಟ್ವಿಸ್ಟ್ ಕೊಟ್ಬಿಟ್ಮೇಲೆ ಅದು ಹೊಸ ಅಡುಗೆ ಆಗುತ್ತೆ. ಅದಕ್ಕೊಂದು ಹೊಸ ಹೆಸರಿಟ್ಬಿಟ್ರೆ ನಂದೇ ಅಡುಗೆ ಅಷ್ಟೇ ಅದು. ಅದನ್ನು ಜಂಬದಲ್ಲಿ ಹೇಳ್ಕೊಳ್ತೀನಿ. ಇವತ್ತು ಅದೇ ಥರ ಒಂದು ಟ್ವಿಸ್ಟ್ ಕೊಡ್ತಾ ಇದ್ದೀನಿ. ಓಕೆ, ನಾನಿವತ್ತು ಒಂದು ಸ್ಪೆಷಲ್ ಐಟಮ್ ಮಾಡ್ತಾಯಿದ್ದೀನಿ, ಮಂಡಕ್ಕಿ ಬಳಸೆ ಮಾಡ್ತಾ ಇರೋದು. ಇದಕ್ಕೆ ನಾನು ಇಟ್ಟಿರೋ ಹೆಸರೇನು ಅಂದರೆ Gir Gir Bhel ಅಂತ. Gir Gir Bhel ಯಾಕೆ ಅಂದರೆ ಗಿರ್ಗಿರ ಅಂತ ತಿರುಗಿಸ್ತೀವಿ ಅದಕ್ಕೆ. ಓಕೆ, ಓಕೆ, ಈ Gir Gir ಭೇಲ್ಗೆ ಏನೇನು ಪದಾರ್ಥಗಳು ಬೇಕು ಅಂದರೆ, ಮೊದಲನೇದಾಗಿ ಕಡಲೆಪುರಿ ಬೇಕು, ಮಂಡಕ್ಕಿ ಕಡಲೆಪುರಿ ಬೇಕು. ಓಕೆ, ಆಮೇಲೆ ಒಂದಷ್ಟು ಐಟಮ್ಗಳು ಲೈಕ್ ಫಾರ್ ಎಕ್ಸಾಂಪಲ್ ಗ್ರೇಟ್ ಮಾಡಿರುವಂಥ ಕ್ಯಾರೆಟು, ತುರಿದಿರ್ತಕ್ಕಂಥ ತೆಂಗಿನಕಾಯಿ ತುರಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ತುಪ್ಪ ಬೇಕು, ಬೆಳ್ಳುಳ್ಳಿ ಬೇಕು, ಆಮೇಲೆ ಹುರ್ಗಡ್ಲೆ ಬೇಕು. ಇಲ್ಲಿ ಹುರ್ಗಡ್ಲೆ ಪುಡಿ ಇಟ್ಕೊಂಡಿದ್ದೀನಿ, ಸೊ ಹುರ್ಗಡ್ಲೆ ಪುಡಿ ಬೇಕು. ಆಮೇಲೆ ಕಾಲ ನಮಕ್ ಒಂದು ಸ್ವಲ್ಪ ಬೇಕು, ಚಾಟ್ ಮಸಾಲ ಒಂದು ಸ್ವಲ್ಪ ಬೇಕು, ಆಮೇಲೆ ಉಪ್ಪು ಬೇಕು, ಆಮೇಲೆ ಒಂದು ಸ್ವಲ್ಪ ಮಿಕ್ಸ್ಚರ್ ಬೇಕು, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ ಬೇಕು, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಟೊಮೆಟೊ ಬೇಕು. ಇವೆಲ್ಲ ಹಾಕಿದ್ರೆ ಅದ್ಭುತವಾದಂಥ Gir Gir Bhel ಆಗತ್ತೆ ಅಂತ. ಓಕೆ, ಸೊ ಮೊದಲು ಏನು ಮಾಡಬೇಕು ಅಂದರೆ ಒಂದು ಚಟ್ನಿ ಮಾಡ್ಕೋಬೇಕು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇಟ್ಕೊಳ್ಳಿ ಸರ್, ಮಿಕ್ಸಿ ಜಾರ್ಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುರ್ಗಡ್ಲೆ ಪುಡಿ. ಆ್ಯಕ್ಚುಲಿ ಹುರ್ಗಡ್ಲೆ ಇದ್ದರೆ ಬರೀ ಹುರ್ಗಡ್ಲೆ ಹಾಕೋಬೋದು. ಅದು ಓಪನ್ ಮಾಡೋದು ಬೇಡ, ಇಷ್ಟಕ್ಕೋಸ್ಕರ ಅದು ಓಪನ್ ಮಾಡೋದು ಬೇಡ. ಹುರ್ಗಡ್ಲೆ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಬಿಡ್ಬೇಕು, ಸಾಕು. ಇದನ್ನು ನೀರು ಹಾಕದೆ ರುಬ್ಕೋಬೇಕು. ಅಂದರೆ ತರ್ತರಿಯಾಗಿ ಅದು ಪೇಸ್ಟ್ ಥರ ಆಗುತ್ತೆ. ನೀರು ಹಾಕದೆ ರುಬ್ಕೋಬೇಕು.
ಅವರು ಚಟ್ನಿ ಮಾಡ್ಕೊಳ್ಳೋ ಹೊತ್ತಿಗೆ ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ. Ragi Kana ಇವತ್ತು ಅವ್ರಿಗೊಂದು ಟೈಟಲ್ ಕೊಡ್ತಾ ಇದೆ, ಏನಪ್ಪ ಅಂದರೆ Twister Chef ಅಂತ. ಚಪ್ಪಾಳೆ ಕೊಡಿ, ಚಪ್ಪಾಳೆ ಕೊಡಿ.
ನನಗೆ ಈ ಥರ Twister Chef ಅಂತ ಮೊದಲೇ ಗೊತ್ತಿದ್ದಿದ್ರೆ ಈ ಥರ ಟೈಟಲ್ ಕೊಡ್ತಾರೆ ಅಂತ ಈ ಬೇಲ್ಗೆನೆ ಟ್ವಿಸ್ಟರ್ Bhel ಅಂತ ಹೆಸರಿಡ್ತಿದ್ದೆ. ಓಕೆ, ಇದು ಸಾಧ್ಯವಾದಷ್ಟು ರುಬ್ಬಿದ್ದೇನೆ.
ಓಕೆ, ಇದು ಮೇಯ್ನ್ ಜೀವ ಇದೆ ಇದು ಈ ಬೇಲ್ಗೆ. ಸೊ ನಾವೇನು ಮಾಡೋಣ ಅಂದರೆ, ಈ ಚಟ್ನಿ ಏನು ರುಬ್ಕೊಂಡಿದ್ದೀವಿ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಫಸ್ಟು ನಾವೆಷ್ಟು ಪುರಿ ಉಪಯೋಗಿಸ್ತೀವಿ ಅದಕ್ಕೆ ಅನುಗುಣವಾಗಿ ಒಂದಷ್ಟು ಚಟ್ನಿ ಹಾಕ್ಕೊಳ್ಳೋದು. ಇದಕ್ಕೆ ಮಿಕ್ಕಿದ್ದೆಲ್ಲ ಪದಾರ್ಥಗಳನ್ನು ಹಾಕೋದು. ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಒಂದು ಸ್ವಲ್ಪ ಸೌತೆಕಾಯಿ ಇದೆ, ಸೌತೆಕಾಯಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಟೊಮೆಟೊ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಮಿಕ್ಸ್ಚರ್, ಇದಿಷ್ಟನ್ನು ಹಾಕ್ಕೊಂಡು ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇದೇ ಗಿರ್ಗಿರ್ ಬೇಲಿನ ಗಿರ್ಗಿರ್.
ಆಮ್ಚೂರ್ ಪೌಡ್ರು.
ಇನ್ನೂ ಸ್ವಲ್ಪ ಬೇಕು ಹಾಕಿ. ತುಪ್ಪ ಬೇಕು. ನಾವು ಅಡುಗೆ ಮಾಡಿದ್ಮೇಲೆ ಫಸ್ಟ್ ನಾವು ತಿನ್ನಬೇಕು. ನಮಗೆ ಟೇಸ್ಟ್ ಸರಿಯಾಗಿದೆ ಅಂದಮೇಲೆ ಇನ್ನೊಬ್ಬರು ಕೊಡಬೇಕು, ಇಲ್ಲದರೆ ಕೊಡಬಾರ್ದು. ಇನ್ನೂ ಸ್ವಲ್ಪ ಕಡಲೆಪುರಿ ಬೇಕು. ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸುಮ್ಮನೆ ಹಾಗೆ ಉದುರಿಸ್ಬಿಟ್ರೆ ನನ್ನ ಗೆಳೆಯನ್ನ ರೆಡಿ, Gir Gir Bhel ರೆಡಿ. ಒಂದು ಚಟ್ನಿ ನೀವು ಎಕ್ಸ್ಪರ್ಟ್, ಫಸ್ಟ್ ಒಂಚೂರು ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಹೇಳಿ.
ನೀವು ಸರ್ಗಂತ ತುಂಬ ಚೆನ್ನಾಗಿದೆ ಅಂತ.
ಸೂಪರ್.
ಸೂಪರ್. ತಿಂತಾ ಇದ್ರೆ ಹಾಗೆ ತಿನ್ಬೇಕಾ ಅನ್ಸುತ್ತದೆ, ಚೆನ್ನಾಗಿದೆ.
ನನ್ನ ಹೆಂಡತಿ ಬಂದಿದ್ದಾಳೆ, ದಯವಿಟ್ಟು ಬಂದು ಒಂಚೂರು ಟೇಸ್ಟ್ ಮಾಡಿಬಿಟ್ಟು ಸರ್ಟಿಫಿಕೇಟ್ ಕೊಟ್ಬಿಡ್ಬೇಕು. ನಮ್ಗೆ ಯಾರು ಚೆನ್ನಾಗಿದೆ ಅಂದರೂ ಓಕೆ, ಮೇಯ್ನ್ ನೀವು ಚೆನ್ನಾಗಿದೆ ಅಂತ ಹೇಳ್ಬೇಕು. ಬನ್ನಿ, ನೀವು ತಿಂದು ರಿಪೋರ್ಟ್ ಕೊಟ್ಟ ಮೇಲೆ ಅದು ಅದ್ರಿಗೆ ಬನ್ನಿ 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 ಬನ್ನಿ, ಪ್ಲೀಸ್ ಬನ್ನಿ. Please welcome my wife Geetha, Sihi Kahi Geetha. ನನ್ನ ಎಲ್ಲ ಕೆಲಸಗಳ ಬೆನ್ನೆಲುಬು, ಆಮೇಲೆ ನನ್ನ ಫಸ್ಟ್ ಕ್ರಿಟಿಕ್ ಅವರೇ. ಎಲ್ಲರೂ ಬೇರೆಯವರೆಲ್ಲ ಕಾಂಪ್ಲಿಮೆಂಟ್ ಕೊಟ್ಟರೆ ಅವರೊಬ್ಬರೇ ಕಮೆಂಟ್ ಕೊಡೋದು. ಹಾಗಾಗಿ ಅವ್ರು ಒಂಚೂರು ಟೇಸ್ಟ್ ಮಾಡ್ರು, ಒಂಚೂರು ಕೊಡಿ ಅವ್ರಿಗೆ ಟೇಸ್ಟ್ಗೆ. ಇಟ್ಕಪ್ಪ.
ಪ್ಲೀಸ್.
ಇಲ್ಲ ಇಲ್ಲ,
ಸ್ಪೂನ್ ಸ್ಪೂನ್.
ಮೇಡಮ್ ನಿಮ್ಮನ್ನ ನೋಡಿ ಇದನ್ನ ಕೊಡ್ತಾ ಇದಾರೆ. ದೊಡ್ಡ ಸೈಜು ಸೌಟಲ್ಲಿ ಕೊಡ್ಲಿ ಒಂದು ಅಂತ.
ಕಡಿಮೆ ತಗೋಬಾರ್ದು ಅಂತ ನೀವು.
Mike mike mike.
Super, ತುಂಬಾ ಚೆನ್ನಾಗಿದೆ.
ಈಗ ನಾನು ಅಫಿಷಿಯಲ್ ಆಗಿ ಇವಾಗ ಟೇಸ್ಟ್ ಮಾಡ್ತೀನಿ.
ತಗೊಂಡಿ ನೋಡಿ, ಫಸ್ಟ್ ನಮಗೆ ಕೊಟ್ಟರು ಅವರು.
ಚೆನ್ನಾಗಿದ್ಯಾ?
చాలా ಚೆನ್ನಾಗಿದೆ.
ಅವ್ರಿಗೇಳು, ಅವ್ರಿಗೇಳು, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಾಂ, ಇದರಲ್ಲಿ ವಿಶೇಷ ಏನು ಅಂದರೆ, ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಕಲ್ಸಿದ ತಕ್ಷಣ ತಿನ್ಬಿಡ್ಬೇಕು. ಇದರ ಕಡಲೆಪುರಿ ಮೆತ್ತಗಾಗ್ಬಿಡುತ್ತೆ. ಕರುಮ್ ಕುರುಮ್ ಅಂತಲೇ ಇರ್ಬೇಕು ಬಾಯಲ್ಲಿ, ಶಬ್ದ ಬರಬೇಕು, ಬಾಯೊಳಗೆ ಸಂಗೀತ ಕೇಳಿಸ್ಬೇಕು. ನೀವು ಯಾವ ರಿದಮಲ್ಲಿ ಅಗಿತೀರೋ ಆ ರಿದಮಲ್ಲಿ ಸಂಗೀತ ಕೇಳಿಸ್ಬೇಕು. ಎಂಜಾಯ್ ಮಾಡ್ಬೇಕು, ಅದು ಕಣ್ಣು ಮುಚ್ಕೊಂಡು ಎಂಜಾಯ್ ಮಾಡಬೇಕು.
ಗೀತಾ ನಾನು ಸಂಗೀತ ಯಾರಪ್ಪ ಅನ್ಕೊಂಡೆ.
ಬಾಯಿಗೆ ತುಪ್ಪದ ಘಮ ಮತ್ತು ಬೆಳ್ಳುಳ್ಳಿ ಘಮ ಚೆನ್ನಾಗಿ ಬಾಯಿಗೆ ಸಿಗಬೇಕು. ಆವಾಗಲೇ ಈ ಗಿರ್ಗಿರ್ ಅನ್ನೋದು ತಲೆ Gir Gir Bhel ಅಂತ ಇಟ್ಟಿರೋದು ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಒಟ್ಟಾರೆ ಹೇಳಬೇಕು ಅಂದರೆ ಸೂಪರ್.